ಮುಂದಿನ ಪೀಳಿಗೆಯ ನಾಗರಿಕತೆ ಮತ್ತು ಧರ್ಮ ಮಂಗಳ ಗ್ರಹವು ಮೂರನೇ ಕಕ್ಷೆಗೆ ಬಂದಾಗ, ಅದು ಹೊಸ ಭೂಮಿಯಾಗುತ್ತದೆ. ಸೂರ್ಯನಿಗೆ ಹತ್ತಿರವಾಗುವುದರಿಂದ ಹೆಚ್ಚಿದ ಶಕ್ತಿಯೊಂದಿಗೆ, ಆ ಹೊಸ ಭೂಮಿಯ ಮೇಲಿನ ಎಲ್ಲಾ ಜೀವಿಗಳು ಒಂದು ಹೆಜ್ಜೆ ಎತ್ತರಕ್ಕೆ ವಿಕಸನಗೊಳ್ಳುತ್ತವೆ. ಬೇಗನೆ ಜೀವನವನ್ನು ಪ್ರಾರಂಭಿಸುವ ಜೀವಿಗಳು ದೈಹಿಕವಾಗಿ ಹೆಚ್ಚು ಸುಂದರವಾಗುತ್ತವೆ ಮತ್ತು ಶೀಘ್ರದಲ್ಲೇ ಹೆಚ್ಚು ಸುಂದರವಾಗುತ್ತವೆ. ನಂತರ ಜೀವನವನ್ನು ಪ್ರಾರಂಭಿಸುವವರು ದೈಹಿಕ ನೋಟದಲ್ಲಿ ಸ್ವಲ್ಪ ಕಡಿಮೆ ಅಭಿವೃದ್ಧಿ ಹೊಂದುತ್ತಾರೆ. ಆದಾಗ್ಯೂ, ಸತ್ಯವನ್ನು ಸ್ವೀಕರಿಸುವಲ್ಲಿ ಮತ್ತು ಅನುಸರಿಸುವಲ್ಲಿ, ಅವರ ದೈಹಿಕ ನೋಟವನ್ನು ಲೆಕ್ಕಿಸದೆ ಯಾರಾದರೂ ಹೆಚ್ಚು ಮುಂದುವರಿದಿರಬಹುದು. ಅವರೆಲ್ಲರಿಗೂ ಸಂಕಟವು ಏಕೈಕ ಮತ್ತು ಉತ್ತಮ ಶಿಕ್ಷಕವಾಗಿರುತ್ತದೆ. ಹಲವಾರು ಸಾವುಗಳು ಮತ್ತು ಪುನರ್ಜನ್ಮಗಳು ಸೇರಿದಂತೆ ಸಾಕಷ್ಟು ನೋವುಗಳನ್ನು ಅನುಭವಿಸಿದ ನಂತರ, ಅವರು ಉನ್ನತ ತಂತ್ರಜ್ಞಾನದ ಯುಗವನ್ನು ತಲುಪುತ್ತಾರೆ. ಅವರ ಪ್ರಯಾಣ, ಇದು ಪ್ಲುಟೋನಿಯನ್ ಕಕ್ಷೆಯಿಂದ ಪ್ರಾರಂಭವಾಯಿತು, ಅವರ ತಾಯಿಯ ಗ್ರಹದ ಹಿಂಭಾಗದಲ್ಲಿ ಸವಾರಿ ಮಾಡಿತು, ಹಂತ ಹಂತವಾಗಿ ಅವಳೊಂದಿಗೆ ಮುಂದುವರಿಯುತ್ತದೆ, ಅವಳ ಪ್ರತಿಯೊಂದು ಹೆಜ್ಜೆಯೊಂದಿಗೆ ವಿಕಸನಗೊಳ್ಳುತ್ತದೆ ಮತ್ತು ಮೂರನೇ ಕಕ್ಷೆಗೆ ಆಗಮಿಸುವುದು ಮಾತೃ ಗ್ರಹದಿಂದ ರಕ್ಷಿಸಲ್ಪಟ್ಟಿದೆ ಮತ್ತು ರಕ್ಷಿಸಲ್ಪಟ್ಟಿದೆ. ಆದರೆ ಭೂಮಿಯ ಮನೆಗೆ ಬಂದ ನಂತರ ಅವರು ದೇವರನ್ನು ಹುಡುಕಲು ಪ್ರಾರಂಭಿಸುತ್ತಾರೆ. ಅವರು ತಮ್ಮ ಗ್ರಹದಲ್ಲಿ ಕಂಡುಬರುವ ಪುರಾವೆಗಳನ್ನು ನೋಡುತ್ತಾರೆ ಮತ್ತು ಜೀವನ ಮತ್ತು ದೇವರಿಗೆ ಸಂಬಂಧಿಸಿದ ಉತ್ತರಗಳನ್ನು ಕಂಡುಹಿಡಿಯಲು ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾರೆ. ಪ್ರಾಣಿ ಮತ್ತು ಮಾನವ ಅಸ್ಥಿಪಂಜರ ಮತ್ತು ಪಳೆಯುಳಿಕೆಗಳನ್ನು ಅಧ್ಯಯನ ಮಾಡುವ ಮೂಲಕ ಅವರು ವಿಕಾಸದ ಬಗ್ಗೆ ಮೂಲಭೂತ ಮಾಹಿತಿಯನ್ನು ಪಡೆಯುತ್ತಾರೆ. ಅದೇ ಸಮಯದಲ್ಲಿ, ಧರ್ಮಗ್ರಂಥಗಳನ್ನು ಆಧರಿಸಿ, ಹಲವಾರು ಧರ್ಮಗಳು, ಸೃಷ್ಟಿ ಮತ್ತು ದೇವರ ಬಗ್ಗೆ ವಿಭಿನ್ನ ನಂಬಿಕೆಗಳೊಂದಿಗೆ ಮಾನವ ಸಂತರು ಸ್ಥಾಪಿಸುತ್ತಾರೆ. ಕೆಲವು ಧರ್ಮಗಳು ವಿಕಾಸದ ವೈಜ್ಞಾನಿಕ ಸಿದ್ಧಾಂತವನ್ನು ವಿರೋಧಿಸುತ್ತವೆ. ಈ ಅವಧಿಯಲ್ಲಿ ಅವರೆಲ್ಲರಿಗೂ ಆಹಾರ, ಆತ್ಮರಕ್ಷಣೆ ಮತ್ತು ಆತ್ಮರಕ್ಷಣೆ ಆದ್ಯತೆಯಾಗಿರುತ್ತದೆ. ಪ್ರಾಣಿಗಳು ಮನುಷ್ಯರನ್ನು ಕೊಲ್ಲುತ್ತವೆ ಮತ್ತು ಮನುಷ್ಯರು ಪ್ರಾಣಿಗಳು ಮತ್ತು ಮನುಷ್ಯರನ್ನು ಕೊಲ್ಲುತ್ತಾರೆ. ಇತರರಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ತೀವ್ರ ಹೋರಾಟದಲ್ಲಿ, ಅವರು ಅಂತಿಮವಾಗಿ ದಣಿದಿದ್ದಾರೆ. ನಂತರ ಅವರು ಜೀವನದ ಅರ್ಥದ ಬಗ್ಗೆ ಆಶ್ಚರ್ಯಪಡಲು ಪ್ರಾರಂಭಿಸುತ್ತಾರೆ ಮತ್ತು ದೇವರನ್ನು ಹುಡುಕಲು ಪ್ರಾರಂಭಿಸುತ್ತಾರೆ, ಅವರನ್ನು ಸೃಷ್ಟಿಸಿದವನು. ಅವರೆಲ್ಲರಿಗೂ ಸಾವು ಅತ್ಯಂತ ಸವಾಲಿನ ಸಂದಿಗ್ಧವಾಗಿರುತ್ತದೆ. ಅವರು ಪ್ರೀತಿಪಾತ್ರರ ಮರಣವನ್ನು ಎದುರಿಸುವಾಗ, ದೇವರ ಕುರಿತಾದ ಪ್ರಶ್ನೆಗಳನ್ನು ಒಳಗೊಂಡಂತೆ ಅನೇಕ ವಿಚಾರ ಪ್ರಚೋದಕ ಪ್ರಶ್ನೆಗಳು ಅವರ ಮನಸ್ಸನ್ನು ಪ್ರವೇಶಿಸುತ್ತವೆ. ಆಹಾರ ಮತ್ತು ಸ್ವಯಂ ರಕ್ಷಣೆಗಾಗಿ ಕೊಲ್ಲುವ ಪ್ರಕ್ರಿಯೆಯಲ್ಲಿ, ಅವರು ತಮ್ಮ ಸ್ವಂತ ಮೂಲಭೂತ ಅಗತ್ಯಗಳಿಗಾಗಿ ಮತ್ತು ತಮ್ಮ ಮುಂದಿನ ಪೀಳಿಗೆಯ ಅಗತ್ಯಗಳಿಗಾಗಿ ಹೆಚ್ಚು ಹೆಚ್ಚು ಸಂಗ್ರಹಿಸಲು ಪ್ರಾರಂಭಿಸುತ್ತಾರೆ. ಅಂತಿಮವಾಗಿ, ಈ ಅಂತ್ಯವಿಲ್ಲದ ಆಸೆ ದುರಾಶೆಯಾಗಿ ಬದಲಾಗುತ್ತದೆ. ನಿಸ್ಸಂಶಯವಾಗಿ, ಯಾವಾಗ ಕೆಲವರು ಹೆಚ್ಚು ಸಂಗ್ರಹಿಸುತ್ತಾರೆ ಮತ್ತು ಇತರರು ಬಳಲುತ್ತಿದ್ದಾರೆ. ಈ ಸಮಯದಲ್ಲಿ ಅವರು ನಿಯಮಗಳು ಮತ್ತು ನಿಬಂಧನೆಗಳನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸುತ್ತಾರೆ. ಸಾಮಾನ್ಯರಿಗಿಂತ ಬುದ್ಧಿವಂತರಾಗಿರುವ ರಾಜರು ಮತ್ತು ಆಡಳಿತಗಾರರು ಇರುತ್ತಾರೆ.
ಸಾಮಾನ್ಯ ಜನರು ರಾಜನು ಏನು ಹೇಳಿದರೂ ಕೇಳುತ್ತಾರೆ ಮತ್ತು ಅವರು ನಾಯಕನ ಆಜ್ಞೆಯನ್ನು ಪಾಲಿಸುತ್ತಾರೆ. ಅವರು ಪರಸ್ಪರ ಕಸಿದುಕೊಳ್ಳುವುದನ್ನು ಮತ್ತು ಹಿಡಿಯುವುದನ್ನು ಬಿಟ್ಟುಬಿಡುತ್ತಾರೆ ಮತ್ತು ಕಾನೂನುಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಕಠಿಣ ಶಿಕ್ಷೆಗೆ ಗುರಿಯಾಗುವ ಭಯದಿಂದ ಸಾಮ್ರಾಜ್ಯದ ಕಾನೂನುಗಳಿಗೆ ಬದ್ಧರಾಗುತ್ತಾರೆ. ಎಲ್ಲಾ ರಾಷ್ಟ್ರಗಳು ತಮ್ಮದೇ ಆದ ಕಾನೂನುಗಳನ್ನು ಹೊಂದಿರುತ್ತವೆ. ಆದರೆ ಅವರು ತಮ್ಮ ನಡುವೆ ಮತ್ತು ಇತರ ರಾಷ್ಟ್ರಗಳೊಂದಿಗೆ ನಿರಂತರವಾಗಿ ಹೋರಾಡುತ್ತಾರೆ. ಅಂತ್ಯವಿಲ್ಲದ ಮತ್ತು ನಿಲ್ಲದ ಹೋರಾಟ ಇರುತ್ತದೆ. ಯುದ್ಧ ಮಾಡುವಾಗ ಅವರು ಜಗತ್ತನ್ನು ಸೃಷ್ಟಿಸಿದವನ ಬಗ್ಗೆ ಯೋಚಿಸುತ್ತಾರೆ ಮತ್ತು ಅವನು ಎಲ್ಲಿದ್ದಾನೆ ಎಂದು ಆಶ್ಚರ್ಯಪಡುತ್ತಾರೆ. ಜಗಳ ಮತ್ತು ಜಗಳ ಅವರ ಜೀವನದ ಸಹಜ ಭಾಗವಾಗಿರುತ್ತದೆ. ಅವರು ಯೋಚಿಸಲು ಪ್ರಾರಂಭಿಸಿದಾಗಿನಿಂದ ಅವರು ಜಗಳವಾಡಲು ಪ್ರಾರಂಭಿಸುತ್ತಾರೆ. ಅವರು ಶತಮಾನಗಳಿಂದ ಹೋರಾಡುತ್ತಾರೆ. ಅವರು ಯುದ್ಧಗಳಲ್ಲಿ ಸಾಯುತ್ತಾರೆ ಮತ್ತು ಹಲವಾರು ಬಾರಿ ಮರುಜನ್ಮ ಪಡೆಯುತ್ತಾರೆ. ಒಡಹುಟ್ಟಿದವರು, ಗಂಡ ಹೆಂಡತಿಯರು, ಹಳ್ಳಿ ಮತ್ತು ಹಳ್ಳಿ, ರಾಜರು ಮತ್ತು ಸಾರ್ವಜನಿಕರ ನಡುವಿನ ಜಗಳಗಳು, ಇತರ ರಾಜರೊಂದಿಗೆ ರಾಜರು ಆ ಜಗತ್ತಿನಲ್ಲಿ ಮುಂದುವರಿಯುತ್ತದೆ. ತಾವು ಸರಿ ಎಂದು ಸಾಬೀತುಪಡಿಸಲು ಅವರು ಪರಸ್ಪರ ಜಗಳವಾಡುತ್ತಲೇ ಇರುತ್ತಾರೆ. ಅವರಲ್ಲಿ ಅಹಂಕಾರ ತುಂಬಿರುತ್ತದೆ. ತೀವ್ರವಾದ ಹೋರಾಟದ ಮೂಲಕ ಹೋಗುವಾಗ, ಅವರು ದೇವರನ್ನು ಪ್ರಾರ್ಥಿಸಲು ಕಲಿಯುತ್ತಾರೆ ಮತ್ತು ತಮ್ಮನ್ನು ಸೃಷ್ಟಿಸಿದವರಿಂದ ಮಾತ್ರ ಅವರು ಉಳಿಸಬಹುದು ಎಂಬ ಅರಿವಿಗೆ ಬರುತ್ತಾರೆ. ಭಾಷೆಯ ಬೆಳವಣಿಗೆಯೊಂದಿಗೆ, ಅವರಲ್ಲಿ ಅನೇಕರು ಮಾನವೀಯತೆಯನ್ನು ನಂಬಲು ಪ್ರಾರಂಭಿಸುತ್ತಾರೆ. ಸಂತರು ತಮ್ಮ ಅಗತ್ಯಗಳಿಗಿಂತ ಹೆಚ್ಚು ಅಥವಾ ಹೆಚ್ಚಿನದನ್ನು ಸಂಗ್ರಹಿಸದಂತೆ ಜನರಿಗೆ ಕಲಿಸಲು ಪ್ರಾರಂಭಿಸುತ್ತಾರೆ. ಅವರು ಸರಿಯಾಗಿ ವರ್ತಿಸಲು ಮತ್ತು ಮರಣ ಮತ್ತು ದೇವರನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೈತಿಕತೆಯ ತತ್ವಗಳನ್ನು ಅನುಸರಿಸಲು ಅವರಿಗೆ ಕಲಿಸುತ್ತಾರೆ. ಅವರು ಉತ್ತಮ ಜೀವನವನ್ನು ಹೇಗೆ ನಡೆಸಬೇಕು ಮತ್ತು ಅವರ ಸಂಗಾತಿಗಳು, ಮಕ್ಕಳು, ಪೋಷಕರು, ಸಮಾಜ ಮತ್ತು ದೇಶಕ್ಕೆ ಅವರ ಕಡ್ಡಾಯ ಕರ್ತವ್ಯಗಳನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಕಲಿಸುತ್ತಾರೆ. ಅನೇಕರು ಒಳ್ಳೆಯ ಕರ್ಮದ ಪರಿಣಾಮಗಳನ್ನು ನಂಬಲು ಕಲಿಯುತ್ತಾರೆ ಮತ್ತು ಒಳ್ಳೆಯ ಕರ್ಮದಿಂದ ದೇವರು ಸಂತೋಷವಾಗಿರುತ್ತಾನೆ ಎಂದು ಅರ್ಥಮಾಡಿಕೊಳ್ಳುತ್ತಾರೆ. ಈ ಜೀವನದಲ್ಲಿ ಎಲ್ಲಾ ರೀತಿಯ ದುಃಖಗಳನ್ನು ತೊಡೆದುಹಾಕಲು ಏಕೈಕ ಮಾರ್ಗವೆಂದರೆ ದೇವರನ್ನು ಮೆಚ್ಚಿಸುವುದು ಎಂದು ಅವರು ಅರಿತುಕೊಳ್ಳುತ್ತಾರೆ. ಅವರ ಅಂತರಂಗದ ಧ್ವನಿಗಳು ಅವರಿಗೆ ಸ್ಫೂರ್ತಿ ನೀಡುತ್ತಲೇ ಇರುತ್ತವೆ. ಕೆಲವು ದೇವಭಯವುಳ್ಳ ಜನರು ಎಷ್ಟು ಒಳ್ಳೆಯವರಾಗಿರುತ್ತಾರೆ ಎಂದರೆ ಅವರ ಜೀವನವು ಇತರರನ್ನು ಒಳ್ಳೆಯ ಕರ್ಮ ಮಾಡಲು ಪ್ರೇರೇಪಿಸುತ್ತದೆ. ಎಲ್ಲರೂ ಭಯಭೀತರಾಗುವಷ್ಟು ಕೆಟ್ಟದಾಗಿ ವರ್ತಿಸುವ ಇತರರು ಇರುತ್ತಾರೆ. ಆದಾಗ್ಯೂ, ಅವರೆಲ್ಲರೂ ದೇವರು ಮತ್ತು/ಅಥವಾ ಅವರ ಧರ್ಮದಲ್ಲಿ ನಂಬುತ್ತಾರೆ. ಸಮಯ ಕಳೆದಂತೆ, ನಾವು ನಮ್ಮ ಗ್ರಹದಲ್ಲಿ ಮಚ್ಚು ಪಿಚುವನ್ನು ಕಂಡುಕೊಂಡಂತೆ ಅವರು ತಮ್ಮ ಗ್ರಹದಲ್ಲಿ ನಿಗೂಢ ಸ್ಥಳಗಳನ್ನು ಕಂಡುಕೊಳ್ಳುತ್ತಾರೆ. ಅವುಗಳನ್ನು ಯಾವಾಗ ಮತ್ತು ಯಾರು ನಿರ್ಮಿಸಿದರು ಎಂಬುದನ್ನು ಕಂಡುಹಿಡಿಯುವುದು ಅವರಿಗೆ ಅಸಾಧ್ಯವಾಗುತ್ತದೆ. ಸಂರಕ್ಷಕನ ಅವಧಿಯಲ್ಲಿ ಜೀವಿಸಿದ ತಮ್ಮ ಪೂರ್ವಜರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಅವರು ಇತಿಹಾಸವನ್ನು ನೋಡಲು ಪ್ರಯತ್ನಿಸುತ್ತಾರೆ.
ಕೆಲವು ವಿಚಿತ್ರ ಜನರು ದೇವರನ್ನು ಒಳಗೊಂಡಂತೆ ಎಲ್ಲವನ್ನೂ ತಿಳಿದವರು ಎಂದು ಹೇಳಿಕೊಳ್ಳುತ್ತಾರೆ. ಅವರ ಅನುಯಾಯಿಗಳ ಜೊತೆಗೆ, ಅವರು ತಮ್ಮದೇ ಆದ ಜೀವನ ತತ್ವವನ್ನು ರಚಿಸುತ್ತಾರೆ. ಕಾಲಾನಂತರದಲ್ಲಿ, ಸಂತರು ಮತ್ತು ನಾಯಕರು ಧರ್ಮದ ಪರಿಕಲ್ಪನೆಯನ್ನು ಬದಲಾಯಿಸುತ್ತಾರೆ ಮತ್ತು ಧರ್ಮಗ್ರಂಥಗಳ ಹಳೆಯ ಮೂಲಭೂತ ಬೋಧನೆಗಳನ್ನು ನಿರ್ವಹಿಸುತ್ತಾರೆ. ಅವರು ಓದಲು ಮತ್ತು ಬರೆಯಲು ಕಲಿತಾಗ, ಅವರು ದೇವರ ಬಗ್ಗೆ ಮತ್ತು ಪ್ರಾರ್ಥನೆಗಳ ಬಗ್ಗೆ ಮಾತ್ರ ಕಥೆಗಳನ್ನು ಬರೆಯುತ್ತಾರೆ. ಅವರು ತಮಗೆ ನೀಡಿದ ಬರವಣಿಗೆಯ ಉಡುಗೊರೆಗಾಗಿ ಅವರು ದೇವರನ್ನು ಸ್ತುತಿಸುತ್ತಾರೆ. ಅವರು ದೇವರ ಬಗ್ಗೆ ಅಪಾರ ಗೌರವವನ್ನು ಹೊಂದಿರುತ್ತಾರೆ ಮತ್ತು ದೇವರಿಗೆ ತುಂಬಾ ಭಯಪಡುತ್ತಾರೆ. ದೀರ್ಘಕಾಲದವರೆಗೆ, ದೇವರ ಕೋಪಕ್ಕೆ ಹೆದರಿ ಅವರು ದೇವರ ಹೆಸರನ್ನು ಸಹ ಉಚ್ಚರಿಸುವುದಿಲ್ಲ. ಅವರು ಕೆಲವು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯವನ್ನು ಹೊಂದಿದಾಗ ಮತ್ತು ಪರಿಹರಿಸಲು ಸಾಧ್ಯವಾಗದಿದ್ದಾಗ, ಅವರು ದೇವರನ್ನು ಪ್ರೀತಿಸುತ್ತಾರೆ ಮತ್ತು ಆತನ ತೀರ್ಪಿನಲ್ಲಿ ಸಂಪೂರ್ಣ ನಂಬಿಕೆ ಮತ್ತು ನಂಬಿಕೆಯನ್ನು ಹೊಂದಿರುತ್ತಾರೆ ಏಕೆಂದರೆ ಅವರು ನಿರ್ಧಾರವನ್ನು ದೇವರ ಕೈಯಲ್ಲಿ ಬಿಡುತ್ತಾರೆ. ಅವರು ಎಲೆಗಳು ಮತ್ತು ಕಲ್ಲುಗಳ ಮೇಲೆ ಬರೆಯಲು ಕಲಿಯುತ್ತಾರೆ ಮತ್ತು ದೇವರು ಹೇಗಿರಬೇಕೆಂದು ಅವರು ಕಲ್ಪಿಸಿಕೊಂಡ ಚಿತ್ರಗಳನ್ನು ಬಿಡಿಸುತ್ತಾರೆ. ಹೆಚ್ಚಿನ ಬರಹಗಾರರು ಸಂತರು. ಸಂತರು ದೇವರ ಬಗ್ಗೆ ಗೊತ್ತಿಲ್ಲ ಎಂದು ಒಪ್ಪಿಕೊಳ್ಳುವುದಿಲ್ಲ ಆದರೆ ತಮ್ಮ ಮನಸ್ಸಿಗೆ ಬಂದದ್ದನ್ನು ಬರೆಯುತ್ತಲೇ ಇರುತ್ತಾರೆ. ನಾಯಕರು ಬರಹಗಾರರಿಗೆ ಪ್ರೋತ್ಸಾಹ ಮತ್ತು ಸೌಲಭ್ಯಗಳನ್ನು ಒದಗಿಸುತ್ತಾರೆ, ಇದರಿಂದ ಅವರು ಬರೆಯುವುದನ್ನು ಮುಂದುವರಿಸಬಹುದು ಮತ್ತು ಕೆಲವರು ಅವರಿಗೆ ಆರಾಮದಾಯಕ ಜೀವನ ಮತ್ತು ಆರ್ಥಿಕ ಪ್ರಯೋಜನಗಳನ್ನು ಸಹ ಒದಗಿಸುತ್ತಾರೆ. ಕೆಲವು ಸಂತರು ದೇವರ ಬಗ್ಗೆ ತಮಾಷೆಯ ಕಥೆಗಳನ್ನು ಬರೆಯಬಹುದು. ಆ ಅವಧಿಯಲ್ಲಿ ತಮ್ಮ ಭೂಮಿಯು ಒಂದು ಪ್ಲೇಟ್ನಂತೆ ಸಮತಟ್ಟಾಗಿದೆ, ಇದು ಬ್ರಹ್ಮಾಂಡದ ಮಧ್ಯದಲ್ಲಿದೆ ಮತ್ತು ಸೂರ್ಯ ಮತ್ತು ಚಂದ್ರ ಸೇರಿದಂತೆ ಎಲ್ಲಾ ಇತರ ನಕ್ಷತ್ರಗಳು ತಮ್ಮ ಸುತ್ತ ಸುತ್ತುತ್ತಿವೆ, ಆದರೆ ಅವರ ಭೂಮಿಯು ನಿಂತಿದೆ ಎಂದು ಅವರು ನಂಬುತ್ತಾರೆ. ಭೂಮಿಯು ಯಾವುದರ ಮೇಲೆ ಸವಾರಿ ಮಾಡುತ್ತಿದೆ ಎಂಬ ಪ್ರಶ್ನೆ ಉದ್ಭವಿಸಿದಾಗ, ಅವರು ಅಜ್ಞಾನವನ್ನು ಒಪ್ಪಿಕೊಳ್ಳುವುದಿಲ್ಲ ಆದರೆ ಅನೇಕ ಪೌರಾಣಿಕ ಕಥೆಗಳನ್ನು ರಚಿಸುತ್ತಾರೆ. ಅವರು ಕೃಷ್ಣ, ಜೀಸಸ್ ಮತ್ತು ಸಂರಕ್ಷಕನ ಬಗ್ಗೆ ಪುಸ್ತಕಗಳನ್ನು ಕಂಡುಕೊಳ್ಳುತ್ತಾರೆ. ಆದರೆ ಅವರು ಇತರ ಗ್ರಹಗಳಲ್ಲಿನ ಜೀವನದ ಬಗ್ಗೆ ಜ್ಞಾನದ ಕೊರತೆಯನ್ನು ಹೊಂದಿರುತ್ತಾರೆ ಏಕೆಂದರೆ ಈ ಸತ್ಯವನ್ನು ನಿಜವಾದ ಸಂದೇಶವಾಹಕರಿಂದ ಮಾತ್ರ ಬಹಿರಂಗಪಡಿಸಬಹುದು. ಯಾವಾಗ ಮತ್ತು ಯಾರು ಧರ್ಮಗ್ರಂಥಗಳನ್ನು ಬರೆದರು ಅಥವಾ ಯಾರು ಅಥವಾ ಹೇಗೆ ಆ ಗ್ರಹಕ್ಕೆ ಕರೆತರಲಾಯಿತು ಎಂಬುದರ ಬಗ್ಗೆ ಅವರಿಗೆ ತಿಳಿದಿಲ್ಲ. ನಕ್ಷತ್ರ ಚಿಹ್ನೆ ಸಮಯ ಕಳೆದಂತೆ, ಅವರು ಮನೆಗಳನ್ನು ಕಟ್ಟಲು, ದನ ಮತ್ತು ಇತರ ಪ್ರಾಣಿಗಳನ್ನು ಸಾಕಲು ಪ್ರಾರಂಭಿಸುತ್ತಾರೆ. ಅವರು ಮಾನವೀಯತೆಯ ಸಾಮಾನ್ಯ ನಿಯಮಗಳನ್ನು ರೂಪಿಸಲು ವ್ಯವಹಾರಗಳು, ಹಳ್ಳಿಗಳು, ಸಮಾಜ ಮತ್ತು ಸಂಬಂಧಗಳನ್ನು ಸ್ಥಾಪಿಸಲು ಪ್ರಾರಂಭಿಸುತ್ತಾರೆ. ಪತಿ ಮತ್ತು ಹೆಂಡತಿಯ ನಡುವಿನ ಆದರ್ಶ ಸಂಬಂಧವು ಅವರಿಗೆ ಒಂದು ಪ್ರಮುಖ ವಿಷಯವಾಗಿದೆ. ನಂತರ, ನಾವು ಮಾಡಿದಂತೆಯೇ ಅವರು ವಿದ್ಯುತ್ ಮತ್ತು ರೈಲುಗಳು, ದೂರವಾಣಿಗಳು ಮುಂತಾದ ಎಲ್ಲಾ ಎಲೆಕ್ಟ್ರಾನಿಕ್ಸ್ಗಳನ್ನು ಆವಿಷ್ಕರಿಸುತ್ತಾರೆ. ಅವರು ಜೀವನದ ರಹಸ್ಯಗಳನ್ನು ಪರಿಹರಿಸುವ ಮತ್ತು ಜೀವನದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವ ಭರವಸೆಯೊಂದಿಗೆ ಧರ್ಮಗ್ರಂಥಗಳ ಮೇಲೆ ಕೇಂದ್ರೀಕರಿಸುತ್ತಾರೆ.
ಹೆಚ್ಚುವರಿಯಾಗಿ, ಅವರು ದೇವರನ್ನು ಹುಡುಕಲು ಪ್ರಯತ್ನಿಸುವುದನ್ನು ಮುಂದುವರಿಸುತ್ತಾರೆ. ಗ್ರಂಥಗಳನ್ನು ಓದುವುದು, ಅವುಗಳನ್ನು ಭಾಷಾಂತರಿಸುವುದು ಮತ್ತು ಅವುಗಳಿಂದ ಬಹಿರಂಗಪಡಿಸದ ರಹಸ್ಯಗಳನ್ನು ಹೊರತೆಗೆಯುವುದು ಅವರಿಗೆ ತುಂಬಾ ಜಟಿಲವಾಗಿದೆ ಮತ್ತು ಕಷ್ಟಕರವಾಗಿರುತ್ತದೆ, ಆದರೂ ಅವರ ಗ್ರಹಿಸುವ ಸಾಮರ್ಥ್ಯ ಸುಧಾರಿಸುತ್ತದೆ. ಕೆಲವೊಮ್ಮೆ, ಪರಿಹಾರವನ್ನು ಕಂಡುಹಿಡಿಯುವ ಬದಲು ಅವರು ಹೆಚ್ಚಿನ ಪ್ರಶ್ನೆಗಳು ಮತ್ತು ಹೆಚ್ಚಿನ ಸಮಸ್ಯೆಗಳೊಂದಿಗೆ ಕೊನೆಗೊಳ್ಳಬಹುದು. ಅವರಲ್ಲಿ ಕೆಲವರು ಎಲ್ಲಾ ಗೊಂದಲಮಯ ಗ್ರಂಥಗಳಿಂದ ಬೇಸತ್ತು ಪಾವನರಾಗುತ್ತಾರೆ. ನಿಷ್ಪ್ರಯೋಜಕ ಗ್ರಂಥಗಳನ್ನು ಹೊರಹಾಕಲು ಮತ್ತು ಬದಲಿಗೆ ಮಾನವೀಯತೆಯನ್ನು ಅಳವಡಿಸಿಕೊಳ್ಳಲು ಮತ್ತು ಅವರು ಸ್ಥಾಪಿಸಿದ ಜೀವನಶೈಲಿಯನ್ನು ಅಳವಡಿಸಿಕೊಳ್ಳಲು ಆ ಸಂತರು ಜನರಿಗೆ ಹೇಳುವರು. ಆದರೆ, ದುರದೃಷ್ಟವಶಾತ್, ಅವರು ಎಂದಿಗೂ ಧರ್ಮಗ್ರಂಥಗಳನ್ನು ತೊಡೆದುಹಾಕಲು ಸಾಧ್ಯವಿಲ್ಲ. ಅವರು ಮಾಡಿದರೂ ಕ್ರಾಂತಿಕಾರಿ ಸಂತನ ಗ್ರಂಥಗಳಿಗೆ ಅಂಟಿಕೊಳ್ಳುತ್ತಾರೆ. ಅವರು ಒಂದು ಬಾವಿಯಿಂದ ಹೊರಬರುತ್ತಾರೆ ಮತ್ತು ತಕ್ಷಣವೇ ಇನ್ನೊಂದು ಬಾವಿಗೆ ಹಾರುತ್ತಾರೆ. ಕೆಲವೊಮ್ಮೆ, ಅವರ ಅಜ್ಞಾನದಲ್ಲಿ, ವಿಶೇಷವಾಗಿ ನಿರಾಶೆಯ ಸಮಯದಲ್ಲಿ, ಮತ್ತು ಇನ್ನೇನು ಮಾಡಬೇಕೆಂದು ಅವರಿಗೆ ತಿಳಿದಿಲ್ಲದಿದ್ದಾಗ, ಅವರು ಅವರನ್ನು ಸಾಂತ್ವನಗೊಳಿಸಲು ಧರ್ಮಗ್ರಂಥಗಳ ಮಾರ್ಗದರ್ಶನವನ್ನು ಹುಡುಕುತ್ತಾರೆ. ಆದರೆ, ಹೆಚ್ಚಿನ ಧರ್ಮಗ್ರಂಥಗಳು ದೋಷಗಳಿಂದ ತುಂಬಿರುವುದರಿಂದ, ಅವರು ಸರಿಯಾದ ಮಾರ್ಗವನ್ನು ತಪ್ಪು ಮಾರ್ಗದಿಂದ ಪ್ರತ್ಯೇಕಿಸಲು ಸಾಧ್ಯವಾಗುವುದಿಲ್ಲ. ರಾಜರು ಮತ್ತು ಆಡಳಿತಗಾರರು ಶಕ್ತಿಶಾಲಿಯಾಗಿರುತ್ತಾರೆ. ಜನರು ತಮ್ಮ ಸಂಗ್ರಹವಾದ ಸಂಪತ್ತನ್ನು ಉಳಿಸಿಕೊಳ್ಳಲು ಅನುವು ಮಾಡಿಕೊಡುವ ನಾಯಕರು ಅಥವಾ ರಾಜರ ಮಾತನ್ನು ಕೇಳುತ್ತಾರೆ. ಬದಲಾಗಿ, ರಾಜನು ಅವರನ್ನು ನೋಡಿಕೊಳ್ಳುತ್ತಾನೆ ಮತ್ತು ಅಗತ್ಯವಿರುವಂತೆ ನ್ಯಾಯವನ್ನು ನಿರ್ವಹಿಸುತ್ತಾನೆ. ಅವರು ಯಾವುದೇ ಧರ್ಮಗ್ರಂಥ ಮತ್ತು ಯಾವುದೇ ತತ್ವಶಾಸ್ತ್ರವನ್ನು ನಾಶಮಾಡಲು ಅಥವಾ ಯಾವುದೇ ತತ್ವಶಾಸ್ತ್ರವನ್ನು ಮೇಲಕ್ಕೆ ಏರಿಸಲು ಸಾಧ್ಯವಾಗುತ್ತದೆ. ಅವರು ದೇವರ ಹೆಸರಿನಲ್ಲಿ ನಿರ್ಮಿಸಲು ಬಯಸುವ ಯಾವುದೇ ಸ್ಮಾರಕವನ್ನು ನಿರ್ಮಿಸುತ್ತಾರೆ. ಇಡೀ ಜನಸಂಖ್ಯೆಯು ರಾಜರು ಅಥವಾ ನಾಯಕರಿಗಾಗಿ ದಣಿವರಿಯಿಲ್ಲದೆ ಕೆಲಸ ಮಾಡುತ್ತದೆ. ಅವರನ್ನು ವಿರೋಧಿಸುವ ಯಾರಾದರೂ ಎಷ್ಟು ಕಠಿಣವಾಗಿ ಶಿಕ್ಷಿಸಲ್ಪಡುತ್ತಾರೆ ಎಂದರೆ ಯಾರೂ ಅವರ ಇಚ್ಛೆಗೆ ವಿರುದ್ಧವಾಗಿ ಯೋಚಿಸಲು ಧೈರ್ಯ ಮಾಡುವುದಿಲ್ಲ. ಆ ಅವಧಿಯಲ್ಲಿ, ಅಮೆರಿಕಾ, ಏಷ್ಯಾ ಇತ್ಯಾದಿ ನಮ್ಮ ಗ್ರಹದಲ್ಲಿರುವ ಹೆಸರುಗಳನ್ನು ಹೋಲುವ ಖಂಡಗಳು ಇರುತ್ತವೆ. ನಮ್ಮ ಗ್ರಹದಲ್ಲಿ ಭಯಾನಕ ಇತಿಹಾಸವನ್ನು ಸೃಷ್ಟಿಸಲು ಕಾರಣರಾದ ಜನರು ಹೊಸ ಸಂರಕ್ಷಕನ ಅನುಯಾಯಿಗಳಿಂದ ಹೆಚ್ಚು ದ್ವೇಷಿಸುತ್ತಾರೆ. ನಮ್ಮ ಪ್ರಸ್ತುತ ಸಮಯದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲಾ ಧರ್ಮಗಳು ಆ ಅವಧಿಯಲ್ಲಿ ಮತ್ತೆ ಹುಟ್ಟಿಕೊಳ್ಳುತ್ತವೆ, ಆದರೆ ಹೊಸ ಸಂರಕ್ಷಕನ ಅನುಯಾಯಿಗಳು ರಚಿಸಿದ ಹೊಸ ಧರ್ಮ ಅನ್ನು ಆ ಗ್ರಹದಲ್ಲಿ ಹೆಚ್ಚು ಗೌರವಿಸಲಾಗುತ್ತದೆ. ಅವರ ಜೀವನ ಶೈಲಿ ಮತ್ತು ರಾಜರು ಸ್ಥಾಪಿಸಿದ ಪ್ರಾರ್ಥನೆಯ ವಿಧಾನಗಳು ಭಿನ್ನವಾಗಿರುತ್ತವೆ. ಉದಾಹರಣೆಗೆ, ಮೇಣವನ್ನು ಉತ್ಪಾದಿಸುವ ಭೂಮಿಯ ಜನರು ತಮ್ಮ ಪ್ರಾರ್ಥನೆಯಲ್ಲಿ ಮೇಣವನ್ನು ಬಳಸುತ್ತಾರೆ ಮತ್ತು ತೆಂಗಿನಕಾಯಿ ಉತ್ಪಾದಿಸುವ ಭೂಮಿ ತೆಂಗಿನಕಾಯಿಯನ್ನು ಬಳಸುತ್ತಾರೆ. ಅವರು ತಮ್ಮ ಪ್ರಾರ್ಥನೆಗೆ ವಿವಿಧ ಭಾಷೆಗಳನ್ನು ಬಳಸುತ್ತಾರೆ. ಅವರ ಡ್ರೆಸ್ಸಿಂಗ್ ವಿಧಾನವೂ ವಿಭಿನ್ನವಾಗಿರುತ್ತದೆ.
ಬಿಸಿಯಾದ ಸ್ಥಳಗಳಲ್ಲಿ ವಾಸಿಸುವ ಜನರು ಸಡಿಲವಾದ ಬಟ್ಟೆಗಳನ್ನು ಧರಿಸುತ್ತಾರೆ, ಆದರೆ ತಣ್ಣನೆಯ ಸ್ಥಳಗಳಲ್ಲಿ ವಾಸಿಸುವ ಜನರು ಕೋಟ್ಗಳಂತಹ ಭಾರವಾದ ಬಟ್ಟೆಗಳನ್ನು ಧರಿಸುತ್ತಾರೆ. ಅವರು ನೆರೆಯ ದೇಶಗಳನ್ನು ನೋಡಿದಾಗ, ಅವರ ಉಡುಗೆ ಮತ್ತು ಪ್ರಾರ್ಥನೆಗಳು ತಮ್ಮದೇ ಆದ ರೀತಿಯಲ್ಲಿ ಸಂಪೂರ್ಣವಾಗಿ ಭಿನ್ನವಾಗಿವೆ ಎಂದು ಅವರು ಅರಿತುಕೊಳ್ಳುತ್ತಾರೆ. ಅವರು ವ್ಯತ್ಯಾಸದ ಕಾರಣವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ ಮತ್ತು ಇತರ ದೇಶಗಳ ಜನರು ನಾಸ್ತಿಕರು ಅಥವಾ ದೇವರ ನಂಬಿಕೆಯಿಲ್ಲದವರು ಎಂದು ನಂಬುತ್ತಾರೆ. ಅವರು ತಮ್ಮ ಸ್ವಂತ ಜೀವನಶೈಲಿಯನ್ನು ಪ್ರೀತಿಸುತ್ತಾರೆ ಮತ್ತು ನೆರೆಯ ದೇಶಗಳಲ್ಲಿ ಪ್ರಚಲಿತದಲ್ಲಿರುವುದನ್ನು ದ್ವೇಷಿಸುತ್ತಾರೆ. ಅವರು ಅದನ್ನು ಎಷ್ಟರಮಟ್ಟಿಗೆ ದ್ವೇಷಿಸುತ್ತಾರೆ ಎಂದರೆ ಅವರು ತಮ್ಮ ಮನೆಗಳಿಗೆ ಇತರ ಧರ್ಮಗ್ರಂಥಗಳನ್ನು ತರಲು ಧೈರ್ಯ ಮಾಡುವುದಿಲ್ಲ. ಅವರ ಪ್ರಾರ್ಥನಾ ಸ್ಥಳಗಳಿಗೆ ಹೋಗುವುದು ಅಥವಾ ದೂರದಿಂದ ಅವರನ್ನು ನೋಡುವ ಆಲೋಚನೆಯು ಅವರನ್ನು ದ್ವೇಷ ಮತ್ತು ಭಯದಿಂದ ನಡುಗಿಸುತ್ತದೆ. ಅವರು ತಮ್ಮ ದೇವರನ್ನು ಪ್ರೀತಿಸುತ್ತಾರೆ ಆದರೆ ಇತರರ ಮೇಲಿನ ದ್ವೇಷವು ಎಲ್ಲೆಡೆ ಹರಡುತ್ತದೆ. ದೇವರ ಹೆಸರಿನಲ್ಲಿ ಅವರು ಪ್ರಯಾಣಿಕ ಹಡಗುಗಳನ್ನು ಸಾಗರದಲ್ಲಿ ಮುಳುಗಿಸುತ್ತಾರೆ, ಆಕಾಶದಿಂದ ಪ್ರಯಾಣಿಕ ವಿಮಾನಗಳನ್ನು ಹೊಡೆದುರುಳಿಸುತ್ತಾರೆ, ಪ್ರಯಾಣಿಕರ ರೈಲುಗಳು, ಬಸ್ಸುಗಳನ್ನು ಸ್ಫೋಟಿಸುತ್ತಾರೆ ಮತ್ತು ಜನರನ್ನು ಅವರ ಮನೆಗಳಲ್ಲಿ ಜೀವಂತವಾಗಿ ಸುಡುತ್ತಾರೆ ಅಥವಾ ಅವರನ್ನು ಜೀವಂತವಾಗಿ ಬಾವಿಗಳಿಗೆ ಎಸೆಯುತ್ತಾರೆ. ಅವರು ಇತರ ಧರ್ಮಗಳಿಗೆ ಸೇರಿದ ಪ್ರಾರ್ಥನಾ ಮಂದಿರಗಳನ್ನು ತಮ್ಮದೇ ಆದ ಪ್ರಾರ್ಥನಾ ಮಂದಿರದೊಂದಿಗೆ ಬದಲಾಯಿಸುತ್ತಾರೆ. ಅವರು ಇತರ ಧರ್ಮಗಳ ಪವಿತ್ರ ಪುಸ್ತಕಗಳನ್ನು ಸುಟ್ಟುಹಾಕುತ್ತಾರೆ ಮತ್ತು ಕತ್ತಿ ಮತ್ತು ಹಣದ ಬಲದಿಂದ ಅನುಯಾಯಿಗಳನ್ನು ತಮ್ಮ ಧರ್ಮಕ್ಕೆ ಪರಿವರ್ತಿಸುತ್ತಾರೆ. ಅವರು ಇತರರನ್ನು ತಮ್ಮ ತತ್ವಶಾಸ್ತ್ರ ಮತ್ತು ಜೀವನ ವಿಧಾನಗಳಿಗೆ ಪರಿವರ್ತಿಸಲು ಏನು ಬೇಕಾದರೂ ಮಾಡುತ್ತಾರೆ. ಅವರು ಸುಂದರವಾದ ಹಾಡುಗಳು ಮತ್ತು ಕವನಗಳನ್ನು ರಚಿಸುವ ಮೂಲಕ ತಮ್ಮ ದೇವರಿಗೆ ತಮ್ಮ ಅಪಾರ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾರೆ, ಕಥೆಗಳು ಮತ್ತು ಪುಸ್ತಕಗಳನ್ನು ಬರೆಯುವುದು, ಮತ್ತು ಅವನ ಮಹಿಮೆಯನ್ನು ಹಾಡುವುದು. ಅವರು ಕೇಳುಗರನ್ನು ಕದಲಿಸುವ ಸುಂದರ ಸಂಗೀತವನ್ನು ಮಾಡುತ್ತಾರೆ. ಅವರು ತಮ್ಮ ಅದ್ಭುತವಾದ ದೇವರು, ಆತನ ದಯೆ, ಆತನ ಕ್ಷಮಿಸುವ ಸ್ವಭಾವ ಮತ್ತು ಆತನ ಒಳ್ಳೆಯತನದ ಬಗ್ಗೆ ಮಾತನಾಡುವಾಗ ಅವರ ಮುಖದಲ್ಲಿ ಕಣ್ಣೀರು ಹರಿಯುತ್ತದೆ. ಅವರ ದೇವರ ಮೇಲಿನ ಪ್ರೀತಿ ಎಷ್ಟು ದೊಡ್ಡದಾಗಿದೆ ಎಂದರೆ ಅವರಿಗೆ ಅರ್ಥವಾಗದ ಪ್ರಾಚೀನ ಸತ್ತ ಭಾಷೆಯಲ್ಲಿ ಅವನ ಮಹಿಮೆಯನ್ನು ಹಾಡಿದರೂ ಅವರ ತಲೆ ತಿರುಗುತ್ತದೆ. ಇತರ ಧರ್ಮದ ಜನರು ತಮ್ಮ ಧರ್ಮದ ಬಗ್ಗೆ ವಾದಿಸಿದರೆ ಅಥವಾ ದೇವರ ಮೇಲಿನ ಪ್ರೀತಿಯನ್ನು ಟೀಕಿಸಿದರೆ, ಅವರು ಅವರನ್ನು ಹಾನಿಯಾಗದಂತೆ ಬಿಡುವುದಿಲ್ಲ. ಅವರ ನಿರಂತರ ಜಗಳ ಮತ್ತು ಜಗಳಕ್ಕೆ ಧಾರ್ಮಿಕ ಅಸಹಿಷ್ಣುತೆ ಕಾರಣವಾಗಿದೆ. ಅಂತಿಮವಾಗಿ, ಅವರ ಸಂಗೀತ, ಅವರ ಧಾರ್ಮಿಕ ಜ್ಞಾನ, ಅವರ ಮನೆಗಳು, ಅವರ ಕಾರುಗಳು ಮತ್ತು ಅವರ ಸಾಧನೆಗಳು ಎಷ್ಟು ಉನ್ನ ಮಟ್ಟದ ಅತ್ಯಾಧುನಿಕತೆಯನ್ನು ತಲುಪುತ್ತವೆ ಎಂದರೆ ಅವರು ಅಹಂಕಾರಿಗಳಾಗಿರುತ್ತಾರೆ ಮತ್ತು ಅಂತಹ ಬುದ್ಧಿವಂತಿಕೆಯನ್ನು ಈ ವಿಶ್ವದಲ್ಲಿ ತಾವು ಮಾತ್ರ ಎಂದು ನಂಬುತ್ತಾರೆ. ವಿಪರ್ಯಾಸವೆಂದರೆ, ಈ ಅವಧಿಗೆ ಶತಮಾನಗಳ ಮೊದಲು, ಅವರು ಏನೂ ಇಲ್ಲದಿದ್ದಾಗ, ಅವರು ಇನ್ನೂ ಅದೇ ನಂಬಿದ್ದರು. ಆದರೆ ಈಗ, ಇತರರನ್ನು ಮೂರ್ಖರನ್ನಾಗಿ ಮಾಡುವ ಅವರ ವಿಧಾನವು ಹೆಚ್ಚು ವೈಜ್ಞಾನಿಕ ಮತ್ತು ಬುದ್ಧಿವಂತವಾಗಿರುತ್ತದೆ.
ಅನೇಕ ಖ್ಯಾತಿಯ ಹಸಿದ ಮತ್ತು ಹಣದ ಮನಸ್ಸಿನ ಸಂತರು ತಮ್ಮನ್ನು ರಕ್ಷಕ, ದೇವರು ಅಥವಾ ದೇವರ ಸಂದೇಶವಾಹಕ ಎಂದು ಹೇಳಿಕೊಳ್ಳುತ್ತಾರೆ. ಹೆಚ್ಚು ಹಣದ ಮನಸ್ಸಿನ ರಾಜಕಾರಣಿಗಳು ಭ್ರಷ್ಟರಾಗುತ್ತಾರೆ, ಸಾರ್ವಜನಿಕರನ್ನು ಮೂರ್ಖರನ್ನಾಗಿಸಿ ಮತಗಳನ್ನು ಸೆಳೆಯುವಲ್ಲಿ ಪರಿಣತರಾಗುತ್ತಾರೆ. ಅನೇಕ ಜನರು ಲಕ್ಷಾಂತರ ಜನರಿಗೆ ಆಹಾರವನ್ನು ನೀಡುವಂತಹ ಆಹಾರವನ್ನು ಸಂಗ್ರಹಿಸುತ್ತಾರೆ ಮತ್ತು ಅದನ್ನು ಸುರಕ್ಷಿತ ಸ್ಥಳಗಳಲ್ಲಿ ಸಂಗ್ರಹಿಸುತ್ತಾರೆ. ಅವರು ಸಾವಿನ ದೇವರಾದ ಯಮನಿಗೆ ಸವಾಲು ಹಾಕುತ್ತಾರೆ. ಬಡವರು ಶ್ರೀಮಂತರನ್ನು ಹರಸುತ್ತಾರೆ, ಅವರ ದುರಾಶೆಯು ಲಕ್ಷಾಂತರ ಹಸಿದ ಜನರಿಗೆ ಸಾವನ್ನು ಉಂಟುಮಾಡುತ್ತದೆ. ಶ್ರೀಮಂತ ಕಳ್ಳರು ಮಾಧ್ಯಮಗಳಿಂದ ಪ್ರಸಿದ್ಧರಾಗುತ್ತಾರೆ. ಅಧರ್ಮವು ಎಲ್ಲೆಡೆ ಹರಡುತ್ತದೆ. ಸಂತರು ಹೆಚ್ಚು ಹಣದ ಮನಸ್ಸು ಮಾಡುವರು. ಧಾರ್ಮಿಕ ಬೋಧಕರಿಂದ ಗೊಂದಲಕ್ಕೊಳಗಾದ ಅವರು ಅಪೋಕ್ಯಾಲಿಪ್ಸ್ ಅಥವಾ ಗ್ರ್ಯಾಂಡ್ ಈವೆಂಟ್ ದಿನದವರೆಗೆ ದೇವರನ್ನು ಗುರುತಿಸುವುದಿಲ್ಲ. ಅವರು ತಮ್ಮ ಸಂರಕ್ಷಕನ ಹೆಸರಿನಲ್ಲಿ ಬೃಹತ್ ಚರ್ಚುಗಳು, ದೇವಾಲಯಗಳು ಇತ್ಯಾದಿಗಳನ್ನು ನಿರ್ಮಿಸುತ್ತಾರೆ. ನಾವು, ಅವರ ತಂದೆ ತಾಯಿಗಳು ಕೈಕೋಳ ಹಾಕಿ, ಸರಪಳಿಯಿಂದ ಬಂಧಿಸಿ, ನಿಜವಾದ ರಕ್ಷಕನನ್ನು ಜೈಲಿನಲ್ಲಿ ಹಾಕಿದ್ದೇವೆ ಎಂದು ಅವರು ಕಂಡುಕೊಳ್ಳುತ್ತಾರೆ. ಅವರ ಪ್ರಾರ್ಥನಾ ಮನೆಗಳಲ್ಲಿ, ಅವರು ಈ ಮೈಂಡ್ ಬ್ಲಾಗಿಂಗ್ ಈವೆಂಟ್ನ ದೃಶ್ಯಾವಳಿಗಳನ್ನು ಮಾಡುತ್ತಾರೆ. ಅವರ ಪ್ರಾರ್ಥನಾ ಮನೆಯಲ್ಲಿ, ಅವರು ಮುಗ್ಧ, ಒತ್ತಡಕ್ಕೊಳಗಾದ, ಆಘಾತಕ್ಕೊಳಗಾದ, ಅತೃಪ್ತಿ ಮತ್ತು ದುಃಖಿತ ಮಹಿಳೆಯ ಪ್ರತಿಮೆಯನ್ನು ಸಣ್ಣ ಜೈಲು ಕೋಶದಲ್ಲಿ ಬಂಧಿಸುತ್ತಾರೆ. ಅನೇಕ ಜನರು ಜೈಲಿನ ಕೊಠಡಿಯ ಮುಂದೆ ಮೇಣದಬತ್ತಿಗಳನ್ನು ಬೆಳಗಿಸುತ್ತಾರೆ ಮತ್ತು ಪ್ರಾರ್ಥಿಸುತ್ತಾರೆ, ನಮ್ಮ ದೇವರು, ನಮ್ಮ ಕರುಣೆಯ ಮಹಿಳೆ, ದಯವಿಟ್ಟು ನಮ್ಮನ್ನು, ನಮ್ಮ ಆತ್ಮಗಳನ್ನು, ಈ ಜೈಲಿನಿಂದ, ದೇಹಗಳಿಂದ ಹೊರಗೆ ಕರೆದೊಯ್ಯಿರಿ. ದಯವಿಟ್ಟು ನಮ್ಮ ನೋವು ಮತ್ತು ಸಂಕಟಗಳನ್ನು ದೂರ ಮಾಡಿ. ಅನೇಕ ಬೋಧಕರು ಬಂಧಿತ ಮಹಿಳೆ ಯ ವಿವಿಧ ವ್ಯಾಖ್ಯಾನಗಳನ್ನು ಮಾಡುತ್ತಾರೆ ಮತ್ತು ಸಂರಕ್ಷಕನನ್ನು ಬಂಧಿಸಲಾಗಿಲ್ಲ ಎಂದು ಹೇಳುತ್ತಾರೆ. ನಾವು, ಆತ್ಮ, ಈ ದೇಹದಲ್ಲಿ ಅಥವಾ ಈ ಜೈಲಿನಂತಿರುವ ಜಗತ್ತಿನಲ್ಲಿ ಬಂಧಿತರಾಗಿದ್ದೇವೆ ಮತ್ತು ಕರುಣಾಮಯಿ ಭಗವಂತ ಮಾತ್ರ ನಮ್ಮನ್ನು ಈ ಮಾಯೆಯ ಪಂಜರದಿಂದ ಬಿಡುಗಡೆ ಮಾಡಬಲ್ಲನು ಎಂದು ವಿವರಿಸುವ ದೇವರ ಮಾರ್ಗವಾಗಿದೆ. ಇಲ್ಲಿ ಸಾವಿರಾರು ಚರ್ಚ್ಗಳಿವೆ. ಈ ಸಂರಕ್ಷಕನ ಹೆಸರು. ಅನೇಕ ಚರ್ಚುಗಳು ಮತ್ತು ದೇವಾಲಯಗಳು ಸೆರೆಯಲ್ಲಿರುವ ಪವಿತ್ರ ಮಹಿಳೆಯ ವಜ್ರದ ಚುಕ್ಕೆಗಳ ಪ್ರತಿಮೆಗಳನ್ನು ಹೊಂದಿರುತ್ತವೆ ಮತ್ತು ಜನರು ಒಳ್ಳೆಯ ಜನರನ್ನು ಉಳಿಸಲು ಭೂಮಿಗೆ ಬಂದ ಸಂರಕ್ಷಕನನ್ನು ನಂಬುತ್ತಾರೆ ಎಂದು ಇತರರನ್ನು ಮೆಚ್ಚಿಸಲು ವಜ್ರದ ಚುಕ್ಕೆಗಳ ಚಿನ್ನದ ಪೆಂಡೆಂಟ್ಗಳನ್ನು ಹೊಂದಿರುತ್ತಾರೆ. ಅನೇಕ ದೇವಾಲಯಗಳು ಸೆರೆಯಲ್ಲಿರುವ ಪವಿತ್ರ ಮಹಿಳೆಯ ಚಿತ್ರದೊಂದಿಗೆ ಧ್ವಜಗಳನ್ನು ಹಾರಿಸುತ್ತವೆ. ಪವಿತ್ರ ಮಹಿಳೆಯನ್ನು ಅವಮಾನಿಸಿ ಜೈಲಿನಲ್ಲಿಟ್ಟ ಇತರ ಧರ್ಮದ ಜನರನ್ನು ಅವರು ದ್ವೇಷಿಸುತ್ತಾರೆ. ಅವರು ತಮ್ಮ ಸ್ವಂತ ಧರ್ಮದ ಬಗ್ಗೆ ಬಹಳಷ್ಟು ಒಳ್ಳೆಯ ವಿಷಯಗಳನ್ನು ಮತ್ತು ಪವಿತ್ರ ಮಹಿಳೆಯನ್ನು ಗುರುತಿಸಲು ವಿಫಲವಾದ ಸಾಂಪ್ರದಾಯಿಕ ಧರ್ಮಗಳ ಬಗ್ಗೆ ಬಹಳಷ್ಟು ಕೆಟ್ಟ ವಿಷಯಗಳನ್ನು ಬರೆಯುತ್ತಾರೆ. ಈ ಸಂರಕ್ಷಕನ ಹೆಸರಿನಲ್ಲಿ ಹಲವಾರು ಹತ್ಯಾಕಾಂಡಗಳು ಮತ್ತು ಯುದ್ಧಗಳು ನಡೆಯುತ್ತವೆ. ಜೈಲಿನಲ್ಲಿದ್ದಾಗ, ಸಂರಕ್ಷಕನು ಭೂಮಿಯ ಮೇಲಿನ ಯಾವುದೇ ನೋವಿಗೆ ಹೋಲಿಸಲಾಗದಷ್ಟು ದೈಹಿಕ ಮತ್ತು ಮಾನಸಿಕ ಆಘಾತವನ್ನು ಅನುಭವಿಸಿದನು ಎಂದು ಅವರು ಕಂಡುಕೊಳ್ಳುತ್ತಾರೆ.
ನಮ್ಮ ರಕ್ಷಕನನ್ನು ಅವಮಾನಿಸಲಾಗಿದೆ ಎಂದು ಅವರು ಕಂಡುಕೊಳ್ಳುತ್ತಾರೆ ಮತ್ತು ಜನರು ಅವಳ ಬಗ್ಗೆ ಅನೇಕ ಕೊಳಕು ಮತ್ತು ಕೆಟ್ಟ ವಿಷಯಗಳನ್ನು ಹೇಳಿದರು. ನಕಲಿ ದೇವರು, ನಕಲಿ ಮೆಸ್ಸೀಹ್, ಮೋಸಗಾರ ಮತ್ತು ಹೀಗೆ. ನಮ್ಮ ಪ್ರಪಂಚದಲ್ಲಿ ಅನೇಕ ವೇಷಗಾರರು, ಸುಳ್ಳು ದೇವರುಗಳು, ಸುಳ್ಳು ಗುರುಗಳು ಮತ್ತು ಹಣ ಮಾಡುವ ನಾಯಕರು ಇದ್ದಾರೆ ಎಂದು ಅವರು ಕಂಡುಕೊಳ್ಳುತ್ತಾರೆ. ಆ ಸುಳ್ಳು ದೇವರುಗಳನ್ನು ಅವರ ಅಜ್ಞಾನಿ ಅನುಯಾಯಿಗಳು ಮಿಲಿಯನೇರ್ ಮತ್ತು ಕೋಟ್ಯಾಧಿಪತಿಗಳಾಗಿ ಮಾಡಿದರು. ಮೂರ್ಖರು ಸುಳ್ಳನ್ನು ಪ್ರೀತಿಸಿದರು ಮತ್ತು ಬೆಂಬಲಿಸಿದರು. ನಾವು ರಚಿಸಿದ ಇತಿಹಾಸವನ್ನು ಅವರು ದ್ವೇಷಿಸುತ್ತಾರೆ ಆದರೆ ಅವರು ಅದರಿಂದ ಕಲಿಯುತ್ತಾರೆ ಮತ್ತು ಅದೇ ತಪ್ಪುಗಳನ್ನು ಪುನರಾವರ್ತಿಸದಿರಲು ಪ್ರಯತ್ನಿಸುತ್ತಾರೆ. ಅವರು ನಾವು ಮಾಡಿದ ಇತರ ಅಮಾನವೀಯ ಕೆಲಸಗಳ ಬಗ್ಗೆ ಮಾತನಾಡುತ್ತಾರೆ ಮತ್ತು ಹೀಗೆ ನಮ್ಮ ಮೂರ್ಖತನವನ್ನು ದ್ವೇಷಿಸುತ್ತಾರೆ. ಆದರೆ ಅಂತಿಮವಾಗಿ, ಅವರ ಸಂರಕ್ಷಕ ಅಥವಾ ಅವತಾರವು ಅವರಲ್ಲಿ ಕಾಣಿಸಿಕೊಂಡಾಗ, ನಾವು ಮಾಡಿದ ಅಥವಾ ನಮ್ಮ ಹಿಂದಿನ ಜನರು ಮಾಡಿದ ಅದೇ ತಪ್ಪುಗಳನ್ನು ಅವರು ಮಾಡುತ್ತಾರೆ. ಅವರು ಮೂರ್ಖರು, ಅಹಂಕಾರಿಗಳು, ಹೊಗಳಿಕೆಯ ಹಸಿವು, ಮೊಂಡುನ ಮತ್ತು ದುರಾಶೆಯುಳ್ಳವರು. ಅವರು ಅನುಭವಿಸುವ ದುಃಖದ ಪ್ರಮಾಣವು ಅವರು ದೇವರಿಗಾಗಿ ಬೆಳೆಸಿಕೊಳ್ಳುವ ಪ್ರೀತಿಗೆ ಸಮಾನವಾಗಿರುತ್ತದೆ. ದೇವರ ಬಗ್ಗೆ ಮಾತನಾಡುವಾಗ ಅವರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಅವರು ಕಾಣದ ದೇವರನ್ನು ಆಳವಾಗಿ ಪ್ರೀತಿಸುತ್ತಾರೆ. ದೇವರ ಹೆಸರಿನಲ್ಲಿ ಏನು ಬೇಕಾದರೂ ಮಾಡಲು ಸದಾ ಸಿದ್ಧರಿರುತ್ತಾರೆ. ಅವರು ದೇವರ ಸಹಾಯಕ್ಕಾಗಿ ಗೋಳಾಡುತ್ತಾರೆ. ವಿಚಿತ್ರವೆಂದರೆ ಅವರು ದೇವರನ್ನು ತಿಳಿದಿಲ್ಲ ಎಂಬ ಸತ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ. ಅವರು ದೇವರನ್ನು ಅನೇಕ ತಮಾಷೆ ಮತ್ತು ವಿಭಿನ್ನ ರೂಪಗಳಲ್ಲಿ ಕಲ್ಪಿಸಿಕೊಳ್ಳುತ್ತಾರೆ. ಅವರು ಹತ್ತಾರು ವಿಭಿನ್ನ ಗ್ರಂಥಗಳು ಮತ್ತು ಪ್ರಾರ್ಥನೆಯ ವಿಧಾನಗಳನ್ನು ಸಹ ಹೊಂದಿರುತ್ತಾರೆ. ಅವರ ಹೃದಯದಲ್ಲಿ ಅವರು ತಮ್ಮ ಧರ್ಮಗ್ರಂಥಗಳಲ್ಲಿ ಮತ್ತು ವಿಲಕ್ಷಣ ರೀತಿಯಲ್ಲಿ ಏನೂ ಇಲ್ಲ ಎಂದು ತಿಳಿಯುತ್ತಾರೆ, ಆದರೆ ಅವರ ಅಹಂಕಾರಗಳು ಎಷ್ಟು ಬಲವಾಗಿರುತ್ತವೆ ಎಂದರೆ ಅವರು ಅದನ್ನು ಒಪ್ಪಿಕೊಳ್ಳುವುದಕ್ಕಿಂತ ಸಾಯುತ್ತಾರೆ. ವಾಸ್ತವವನ್ನು ಹೇಳಲು ಪ್ರಯತ್ನಿಸುವವರನ್ನು ಅವರು ಕೊಲ್ಲುತ್ತಾರೆ. ಆ ಕುರುಡರು ಸಂಪೂರ್ಣವಾಗಿ ಹಣವಂತರಾಗುತ್ತಾರೆ ಮತ್ತು ಅಧರ್ಮವು ಪ್ರತಿಯೊಬ್ಬರ ಜೀವನವನ್ನು ಆಳುತ್ತದೆ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸ್ವರ್ಗವನ್ನು ತಲುಪಿದ ನಮಗೆ ಅವರ ಸಮಸ್ಯೆಗಳ ಕಾರಣ ಮತ್ತು ಪರಿಹಾರಗಳು ತಿಳಿದಿರುತ್ತವೆ. ಸ್ವರ್ಗದಿಂದ, ಪರಿಪೂರ್ಣ ಜೀವಿಗಳು ಅವರ ಬಗ್ಗೆ ಕನಿಕರಪಡುತ್ತಾರೆ ಮತ್ತು ಅವರಿಗೆ ಹೇಳಲು ಬಯಸುತ್ತಾರೆ, ಓ ಮೊಂಡುತನದ ಮತ್ತು ಮುಗ್ಧ ಜನರೇ, ಹೋರಾಟವನ್ನು ನಿಲ್ಲಿಸಿ. ಆ ನಿಷ್ಪ್ರಯೋಜಕ ಧರ್ಮಗಳಲ್ಲಿ ಏನೂ ಇಲ್ಲ, ಆದ್ದರಿಂದ ಅವುಗಳನ್ನು ಬಿಟ್ಟುಬಿಡಿ. ಒಳ್ಳೆಯ ಮನುಷ್ಯರಾಗಿ. ನಿಮ್ಮ ಹಣ ಮತ್ತು ಆಹಾರವನ್ನು ಹಸಿವಿನಿಂದ ಮತ್ತು ಅಗತ್ಯವಿರುವ ಜನರೊಂದಿಗೆ ಹಂಚಿಕೊಳ್ಳಿ. ನೀವು ಭೂಮಿಯ ಆ ಕ್ಷಣಿಕ ಮನೆಯ ಮೇಲೆ ದೀರ್ಘಕಾಲ ಇರುವುದಿಲ್ಲ. ಹಣದ ಮನಸ್ಸಿನ ಆಧ್ಯಾತ್ಮಿಕ ನಾಯಕರನ್ನು ಅನುಸರಿಸುವುದನ್ನು ನಿಲ್ಲಿಸಿ. ನಿಮ್ಮ ಮಾತೃ ಗ್ರಹ ಮತ್ತು ನಿಮ್ಮ ಗ್ರಹದ ಮಧ್ಯದಲ್ಲಿರುವ ದೇವರೊಂದಿಗೆ ನೇರವಾಗಿ ಸಂವಹನ ನಡೆಸಿ. ನಿಮ್ಮ ತಾಯಿಯ ಭೂಮಿಯ ಪವಾಡಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ, ಮತ್ತು ಅವಳ ಗರ್ಭದಲ್ಲಿರುವ ಜೀವದಾತ. ನಿಮ್ಮ ಮೂರ್ಖ ನಂಬಿಕೆಗಳ ಮೇಲೆ ಕಾರ್ಯನಿರ್ವಹಿಸುವುದರಿಂದ ನೀವು ಏನನ್ನೂ ಪಡೆಯುವುದಿಲ್ಲ, ಆದರೆ ನೀವು ಉತ್ತಮ ಮನುಷ್ಯನಾದರೆ, ಸತ್ಯವನ್ನು ಸ್ವೀಕರಿಸಿ ಮತ್ತು ಒಳ್ಳೆಯ ಕರ್ಮವನ್ನು ಮಾಡಿದರೆ, ನಿಮ್ಮ ಎಲ್ಲಾ ದುಃಖಗಳು ನಿಲ್ಲುತ್ತವೆ. ಸತ್ಯವನ್ನು ನಂಬಿರಿ, ನಿಮ್ಮ ದೇವರನ್ನು ನಂಬಿರಿ ಮತ್ತು ನಿಮ್ಮ ಕರ್ಮವನ್ನು ನಂಬಿರಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ.